ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಮತ್ತೊಂದು ಗೋವಾ ವಿಡಿಯೋ ಜೊತೆ ಬಂದಿದ್ದೇನೆ. ನಾನಿವತ್ತು ಬೀಚಿಂದಾನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಮಾರ್ನಿಂಗ್ ಫಿಶಿಂಗ್ ಹೋಗಿರೋ ಬೋಟ್ ಬರುವ ಸಮಯ ಆಗಿದೆ. ಯಾವ ಯಾವ ಫಿಶ್ ಸಿಗ್ಬೋದು ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ನೋಡಿ, ಫಿಶಿಂಗ್ ಮಾಡ್ಕೊಂಡು ಈ ಬೋಟ್ ವಾಪಸ್ ಬರ್ತಾ ಇದೆ. ಫಿಶ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಮಗಂತೂ ತುಂಬ ಇಷ್ಟ ಅಪ್ಪ. ಬೋಟ್ ಬಂದಾಯಿತು, ನೋಡ್ಬೋದು ನೀವು. ಒಂದು ಡ್ರಮ್ ಅಷ್ಟು ಬಾಂಗ್ಡಾ ಸಿಕ್ಕಿದೆ. ಇನ್ನೂ ಬಾಂಗ್ಡಾನ ಬಲೆಯಿಂದ ತೆಗ್ದು ಬಕೆಟ್ಗೆ ಹಾಕ್ತಾ ಇದ್ದಾರೆ. ಈ ಬೋಟಲ್ಲಿ ಎಲ್ಲ ಬಾಂಗ್ಡಾ ಸಿಕ್ಕಿದೆ. ಇನ್ನೊಂದು ಬೋಟಲ್ಲಿ ಎಲ್ಲ ದೊಡ್ಡ ದೊಡ್ಡ ಮೀನು ಸಿಕ್ಕಿದ್ದಾವೆ, ನೋಡ್ಬೋದು ನೀವು. ಗೋಬ್ರೋ, ಪಾಪ್ಲೆಟು. ಇದನ್ನ ವಾಗ್ಳಿ ಅಂತ ಕರೀತಾರೆ. ಹಾಗೆ ಸೈಡಲ್ಲಿ ಫಾರಿನರ್ಸು ಸಾಂಗ್ ಹೇಳ್ತಾ ಇದ್ರು, ಸ್ವಲ್ಪ ಅದ್ರದ್ದು ಕ್ಲಿಪ್ ಮಾಡ್ಕೊಂಡಿದ್ದೀನಿ. ಗೋವಾ ಹೋಗಿ ಬೀಚ್ ಹತ್ರ ಆಟ ಆಡಿಲ್ಲ ಅಂದರೆ ನನಗಂತೂ ಸಮಾಧಾನನೇ ಆಗಲ್ಲ. ನೋಡಿ, ಎಲ್ಲ ಸೇರಿ ಆಟ ಆಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಒಬ್ರು ಹಿಟ್ಲರ್ ಥರ ನಿಂತಿದ್ದಾರೆ, ಆಟ ಆಡೋಕ್ಕಂತೂ ಬಿಡ್ತಾನೇ ಇಲ್ಲ. ಇವ್ರು ಗೋವಾದವರು ಅಂತ ನೀವು ನಿಜವಾಗ್ಲೂ ನಂಬ್ತೀರಾ? ಮನೆಯಿಂದ ಹೊರ್ಗಡೆನೇ ಬರಲ್ಲ ಕಣ್ರಿ. ಫಿಶಿಂಗ್ ಎಲ್ಲ ಮುಗಿಸ್ಕೊಂಡು ಬೀಚ್ ಹತ್ರ ಎಲ್ಲ ಆಟ ಆಡಿಕೊಂಡು ಫೈನಲಿ ನಾವೀಗ ನಮ್ಮಮ್ಮ ಅವರ ತಮ್ಮನ ಮನೆಗೆ ಹೊರಟಿದ್ದೀವಿ. ನಾವೀಗ ಆಲ್ಮೋಸ್ಟ್ ನಮ್ಮ ಮಾಮ ಅವ್ರ ಮನೆಗೆ ಬಂದು ರೀಚ್ ಆಗಿದ್ದೀವಿ. ನಮ್ಮ ಮಾಮ ಬಂದು ಸ್ವಲ್ಪ ಕ್ರಿಯೇಟಿವು, ಇದನ್ನೆಲ್ಲ ಅವರೇ ಅವ್ರ ಕೈಯಾರೆ ಮಾಡಿ ಹ್ಯಾಂಗ್ ಮಾಡಿದ್ದಾರೆ. ನಾವೀಗ ಒಂದು ಒಳ್ಳೆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ಬಂದು 500 ವರ್ಷ ಹಳೇದು ಬ್ಯಾನಿಯನ್ ಟ್ರೀ. ಕನ್ನಡದಲ್ಲಿ ಇದಕ್ಕೆ ಆಲದ ಮರ ಅಂತಾರೆ, ಹಾಗೂ ಕೊಂಕಣಿಯಲ್ಲಿ ಇದಕ್ಕೆ ವಡಾಚೆ ಜಾಡ್ ಅಂತಾರೆ. ನೋಡ್ಬೋದು ನೀವು, ಇದ್ರ ವಿಸ್ತೀರ್ಣ ತುಂಬ ದೊಡ್ಡದಾಗಿದೆ. ನಾನೀಗ ಇದ್ರದ್ದು ಸ್ವಲ್ಪ ವಿಡಿಯೋ ಮಾಡಿದ್ದೇನೆ. ನೆಕ್ಸ್ಟ್ ಈ ಮರದ ಮೇಲೆ ಒಂದು ದೊಡ್ಡ ವ್ಲಾಗ್ ಮಾಡ್ತೀನಿ. ಯಾರೂ ಇಲ್ದಾಗ ಅಂದರೆ ನಾನ್ ಸೀಸನ್ ಟೈಮಲ್ಲಿ ನಾನು ಬಂದಿದ್ದೇನೆ. ಫಾರಿನರ್ಸ್ ಅಂದರೆ ಸೀಸನ್ ಟೈಮಲ್ಲಿ ಬಂದರೆ ಆಲ್ಮೋಸ್ಟ್ ಇಲ್ಲಿ ಎಲ್ಲ ಫಾರಿನರ್ಸ್ ತುಂಬಿರ್ತಾರೆ.
ಈ ಮರದ್ದು ಏನಪ್ಪ ಸ್ಪೆಷಾಲಿಟಿ ಅಂದರೆ, ಇಲ್ಲಿ ಫಾರಿನರ್ಸ್ ಬಂದು ಯೋಗ, ಮೆಡಿಟೇಷನ್ ಮತ್ತು ಎಕ್ಸಸೈಸ್ ಮಾಡಲಿಕ್ಕೆ ಬರ್ತಾರೆ. ನಾವೀಗ ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋಣ ಅಂತ ನಾನು ನನ್ನ ತಂಗಿ ನೈಟ್ ರೈಡಿಗೆ ಹೋಗಿದ್ವಿ. ತುಂಬ ಜನ ಫಾರಿನರ್ಸ್ ಬಂದು ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಆದರೂ ಸ್ಲೋ ಆಗಿ ಗಾಡಿನ ತಗೊಂಡು ಹೋಗ್ತಾ ಇದ್ದೀವಿ. ನಾವೀಗ ಮನೆಯಿಂದ ಸ್ವಲ್ಪ ದೂರ ಬಂದಿದ್ದೀವಿ. ಇಲ್ಲಿ ಎಲ್ಲ ರೆಸಾರ್ಟ್ಸ್ ಇದೆ ಮತ್ತು ರೆಸ್ಟೋರೆಂಟ್ಸ್ ಇದೆ. ಎಲ್ಲ ರಷ್ಯನ್ಸು ನೈಟ್ ಹೊತ್ತು ಪಾರ್ಟಿ ಮಾಡೋಕ್ಕೆ ಅಂತಲೇ ಬಂದಿರ್ತಾರೆ. ನೋಡಿ, ಇದು ಕಾಫಿ ಬಾರ್, ತುಂಬ ಚೆನ್ನಾಗಿದೆ. ಈ ರೋಡ್ ಅಂತೂ ನೈಟ್ ಹೊತ್ತು ತುಂಬ ಚೆನ್ನಾಗಿರುತ್ತೆ. ಅರೋಂಬಲ್ನ ಸುಮ್ಮನೆ ಇಂಡಿಯನ್ ರಷ್ಯನ್ ಸಿಟಿ ಅಂತ ಕರೆಯಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆ ರಷ್ಯನ್ಸ್ ತುಂಬಿರ್ತಾರೆ. ನೋಡಿ ಈ ಕ್ಲಿಪ್ನ. ಇನ್ನೂ ಅರೋಂಬೋಲ್ನ ಎಕ್ಸ್ಪ್ಲೋರ್ ಮಾಡೋದು ತುಂಬಾ ಇದೆ. ನೀವು ಒಂದ್ಸರಿ ಅರೋಂಬೋಲ್ನ ವಿಸಿಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ಮನೆ ಹತ್ರನೇ ರೆಸಾರ್ಟ್ಗಳಿದ್ದಾವೆ, ಹಂಗೆ ವಾಕ್ ಮಾಡ್ಕೊಂಡು ಬಂದಿದ್ದೀವಿ. ಇದ್ರ ಮೇಲೆ ನಾನು ಫುಲ್ ವಿಡಿಯೋ ಮಾಡ್ತೀನಿ, ಸುಮ್ಮನೆ ಲೈಟಾಗಿ ಹಂಗೆ ಕ್ಲಿಪ್ಸ್ ತೆಗ್ದಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.